ಎಸ್ಸಿ ಕಾಲೋನಿಗಳಲ್ಲಿ ನೀರಿನ ಸಮಸ್ಯೆ ಇದ್ರೂ ಕೂಡ ತಿರುಗಿ ನೋಡದ ಗ್ರಾಮ ಪಂಚಾಯಿತಿ. ನಲ್ಲಿಗಳಿಗೆ ಬೆರಳೆಣಿಕೆ ಕೊಡಗಳಷ್ಟೇ ಬರುವ ನೀರು, ಅದು ಕೂಡ ಚರಂಡಿ ಪಾಲು. ಏನಿದು ಅವಾಂತರ? ಈ ಸುದ್ದಿ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಸಂಬರಗಿ ಗ್ರಾಮ. ಇಲ್ಲಿ ಚರಂಡಿ, ಕುಡಿಯುವ ನೀರಿನ ಸಮಸ್ಯೆ ತಾಂಡವಾಡ್ತಾ ಇದ್ರು ಸಮಸ್ಯೆಗಳಿಗೆ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಧೋರಣೆಯನ್ನ ಅನುಸ್ತಾ ಇರುವ ಪಿಡಿಒ ಸಾಹೇಬ್ರು ಒಂದೆಡೆಯಾದ್ರೆ, ಮತ್ತೊಂದೆಡೆ ಕೇವಲ ಚುನಾವಣೆಯಲ್ಲಿ ಮಾತ್ರ ಓಟಿಗಾಗಿ ಬರ್ತಾರೆ ಎಂದು ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಮಹಿಳೆ ಕಿಡಿಕಾರಿದ್ದಾರೆ.
ಎಲ್ಲ ಪೈಪ್ ಹೊಡ್ದಾವ್, ನೀರೆಲ್ಲ ಕೆಳಗ ಹೋತಾವ್. ಯಾನ್ ಹೇಳ್ರಿ ಅವ್ರ ಏನು ಬಂದ್ ನೋಡಂಗಿಲ್ಲ, ಏನಿಲ್ಲ, ಓಟ್ ಹಾಕ್ಲಾಕಟ್ಟ.
ಕಳೆದ ಹದಿನೈದು ದಿನಗಳಿಂದ ಸರಿಯಾಗಿ ನೀರು ಬರ್ತಾ ಇಲ್ಲ, ಕುಡಿಯಲು ನೀರಿಲ್ಲ, ದನ ಕರುಗಳಿಗೂ ನೀರಿಲ್ಲದೆ ನಾವು ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಯಾವೊಬ್ಬ ಅಧಿಕಾರಿಯೂ ಇತ್ತ ತಿರುಗಿ ನೋಡಿಲ್ಲ ಎಂದು ಯುವಕ ರಾಕೇಶ್ ಕಾಂಬ್ಳೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ.
ನೀರ ಬರಂಗಿಲ್ಲಪ್ಪ, ನೀರ್ ಬರುದಿಲ್ಲ ಏನಿಲ್ಲ. ನೀ ಒಂದ್ ಎರಡು ಕೊಡ ಬಿ ತುಂಬಂಗಿಲ್ಲ, ಒಣದ ಎಲ್ಲ ಪೈಪ್ ಹೊಡ್ದಾವ್, ನೀರೆಲ್ಲ ತೆಳಗ ಹೋತಾವ್. ಯಾನ್ ಹೇಳ್ರಿ ಬಿ ಅವ್ರ ಏನು ಬಂದ್ ನೋಡಂಗಿಲ್ಲ ಬಿ ಏನಿಲ್ಲ, ಓಟ್ ಹಾಕ್ಲಾಕಟ್ಟ. ಅವ್ರೇನ್ ಬಂದ್ ನೋಡಂಗಿಲ್ಲ ಬಿ, ಏನ್ ವಿಚಾರ ಬಿ ಮಾಡಂಗಿಲ್ಲ ಅಂತದ.
ಒಟ್ಟಿಲ್ಲಿ ಪಂಚಾಯತಿ ಅಧಿಕಾರಿಗಳು ಯಾರು ಬಂದಿಲ್ಲ ಅಂದಂಗ ಆತ್ರಿ.
ಇಲ್ಲ ಇಲ್ಲ, ಯಾರು ಬಂದೇ ಇಲ್ಲ. ನೀರ್ ಎಲ್ಲಿ ಬರ್ತಾವ? ನೀರೇ ಇಲ್ಲ. ದನ ಕರ ಒಗ್ಯಾನ ಹಂಗಲ್ಲ ಅಲ್ಲಿ ತರುಂಬ ಇಲ್ಲಿ ತೊಗೊಂಡ್ ಬಾ ಇದ ಮಾಡ್ತೀವಿ. ನೀರಿನ ಸುಯಿ ಮಾಡಬೇಕಲ್ಲ, ನುಸ್ತಾ ಹೋಟ್ಲಟ್ ಹಾಕನಾರ ಅವ್ರ.
ಹಾ ರೀ.
ನೀರಿನ್ ನೋಡ್ಲಾ ಬೇಡ, ದನ ಕರ ಏನ್ ಮಾಡುದು, ಒಗ್ಯಾನ ಬಾಂಡೆ.
ಎಸ್ ಸಿ ಕಾಲೋನಿಯಲ್ಲಿ ಕಳೆದ ಹದಿನೈದು ದಿನಗಳಿಂದ ನೀರಿನ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆ ಹಾಗೂ ಇಲ್ಲಿ ಜನರಿಗೆ ಕುಡಿಯಲು ಹಾಗೂ ದನಕರುಗಳಿಗೆ ನೀರಿನ ಸಮಸ್ಯೆ ಬಹಳ. ಸರ್ವ ಅಧಿಕಾರಿಗಳು ಬಂದು ಇಲ್ಲಿ ಎಸ್ ಸಿ ಕಾಲೋನಿಯಲ್ಲಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ.
ಒಟ್ಟಲ್ಲಿ ಸುದ್ದಿ ಗಮನಿಸಿಯಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಕಾಲೋನಿ ಜನರ ನೀರಿನ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡ್ತಾರಾ ಕಾದು ನೋಡಬೇಕಿದೆ.
ನ್ಯೂಸ್ ಬ್ಯುರೋ ಉಮೇಶ್ ಕೋಳಿ, U K nine Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.